ನಮ್ಮ ಜೀವನದ ಸತ್ಯ ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಭಗವಂತ ಎಲ್ಲರಿಗೂ ಸಹಿತ ಹುಟ್ಟು ಕೊಟ್ಟಾನ, ಸಾವು ಸಹಿತ ಕೊಟ್ಟಾನ. ಯಾರಿಗೆ ಭಗವಂತ ಹುಟ್ಟು ಕೊಟ್ಟನಲ್ಲ ಅವನಿಗೆ ಸಾವು ಅಂತಕ್ಕಂಥದ್ದು ಭಗವಂತ ಎಲ್ಲರಿಗೂ ಸಹಿತ ಕೊಟ್ಟೇ ಕೊಟ್ಟಾನ. ಯಾರ ಇಲ್ಲಿ ಶಾಶ್ವತವಾಗಿ ಉಳಿಲಿಕ್ಕೆ ಯಾರಾದರೂ ಬಂದೇವೆ? ನಮ್ಮ ಕೈ ಒಳಗ ಹುಟ್ಟು ನಮ್ಮ ಕೈ ಒಳಗ ಕೊಟ್ಟಿಲ್ಲ. ಇದೇ ಮನೆ ಒಳಗ, ಇದೇ ಜಾತಿ ಒಳಗ, ಇದೇ ಕುಲದೊಳಗೆ ಹುಟ್ಟಬೇಕನ್ನೋದು ಆ ಭಗವಂತ ನಮ್ಮ ಕೈ ಒಳಗ ಕೊಟ್ಟಿಲ್ಲ. ಸಾವು ಸಹಿತ ಭಗವಂತ ನಮ್ಮ ಕೈ ಒಳಗೆ ಕೊಟ್ಟಿಲ್ಲ. ಇದೇ ಕ್ಷಣದೊಳಗ ಇಲ್ಲೇ ಸಾಯ್ಬೇಕಂತಕ್ಕಂಥದ್ದು ಭಗವಂತ ನಮ್ಮ ಕೈ ಒಳಗೆ ಕೊಟ್ಟಿಲ್ಲ. ಇವತ್ತು ನಗ್ತಾ ನಗ್ತಾ ನಮ್ಮ ಜೊತೆ ಇರ್ತಾನೆ, ನಾಳೆ ಡೆತ್ ಆಗಿರ್ತಾನೆ. ಹೌದಿಲ್ಲ? ನಮ್ಮೆಲ್ಲರಿಗೆ ಬರ್ತ್ ಡೇಟ್ ಎಲ್ಲರಿಗೂ ಗೊತ್ತದ, ಆದ್ರೆ ಡೆತ್ ಡೇಟ್ ಯಾರಿಗೂ ಸಹಿತ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಇದೇ ಕ್ಷಣದೊಳಗೆ ಹುಟ್ಟು ಸಾಯ್ಬೇಕನ್ನೋದು ಆ ಭಗವಂತ ನಮ್ಮ ಕೈ ಒಳಗೂ ಕೊಟ್ಟಿಲ್ಲ. ಆದ್ರೆ ಭಗವಂತ ನಮ್ಮ ಕೈ ಒಳಗೆ, ನಿಮ್ಮೆಲ್ಲರ ಕೈ ಒಳಗೆ ಏನು ಕೊಟ್ಟಾನ ಅಂತಂದ್ರೆ, ಹುಟ್ಟು ನಮ್ಮ ಕೈ ಒಳಗೆ ಕೊಟ್ಟಿಲ್ಲ, ಸಾವು ನಮ್ಮ ಕೈ ಒಳಗೆ ಕೊಟ್ಟಿಲ್ಲ. ಆದ್ರೆ ಭಗವಂತ ನಮ್ಮ ಕೈ ಒಳಗೆ ಏನು ಕೊಟ್ಟಾನ ಅಂತಂದ್ರೆ ಸುಂದರವಾದ ಬದುಕು ನಮ್ಮ ಕೈ ಒಳಗೆ ಕೊಟ್ಟಾನ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಈ ಬದುಕು ಭಗವಂತ ನಮ್ಮ ಕೈ ಒಳಗೆ ಕೊಟ್ಟಾನಲ್ಲ, ನಾವು ಹೆಂಗೆ ಬದುಕಬೇಕು ಈ ಬದುಕು? ನಾವಿವತ್ತು ಯಾವ ಥರನಾಗಿ ನಮ್ಮ ಬದುಕನ್ನು ನಾವು ಬದುಕಾಕತ್ತೇವಿ? ಒಂದು ಮಲ್ಲಿಗೆ ಹೂವು ಬದುಕ್ತದ, ಯಾವ ಥರನಾಗಿ ಬದುಕ್ತದಂದ್ರ, ಓ ಮಲ್ಲಿಗೆ ಕಾಕಡ ಅರಳಿ ನಿಂತೆ ಬಡ ಬಡ, ಉದುರಿದೆ ನೀ ಗಡಗಡ, ಒಂದೇ ದಿನದ ಜೀವನ ಆದರೂ ನಿನ್ನ ಜನ್ಮ ಪಾವನ ಅಂತ ಒಬ್ಬ ಕವಿ ಬರೀತಾನೆ. ಮಲ್ಲಿಗೆ ಹೂವು ಒಂದ ದಿನ ಬದುಕ್ತದ, ಆದರೂ ಆ ಜನ್ಮ ಕೊಟ್ಟಿರ್ತಕ್ಕಂಥ ಭಗವಂತನ ಮುಡಿಗೆ ಸೇರಿ ತನ್ನ ಜನ್ಮವನ್ನು ಪಾವನ ಮಾಡಿಕೊಳ್ತದ. ಒಂದು ಹೂವು ಒಂದ ದಿನ ಬದುಕ್ತದ. ಆದ್ರೆ ನಾವು ನೀವೆಲ್ಲ ಎಷ್ಟು ವರ್ಷ ಬದುಕ್ತೇವಿ? 100 ವರ್ಷ ಬದುಕ್ತೇವೆ ಅಂತ ತಿಳ್ಕೊರಿ. ಆದ್ರೆ ನಾವು ಯಾರಿಗೋಸ್ಕರ ಬದುಕಾಕತ್ತೇವಿ? ನಾವು ಎದಕ್ಕೋಸ್ಕರ ಬಡ್ದಾಡಕತ್ತೇವಿ ಇವತ್ತು? ಒಂದು ಹಸು ಎದಕ್ಕೆ ಬಡ್ದಾಡಕತ್ತೈತಿ? ನಮಗೆಲ್ಲ ಪ್ರಶ್ನೆ ಕೇಳುತ್ತದ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನಾರಿಗಾದೆಯೋ ಎಲೆ ಮಾನವ ಅಂತ ಒಂದು ಹಸು ಮನುಷ್ಯ ಕೇಳುತ್ತದ. ನಾ ಇಷ್ಟೆಲ್ಲ ಉಪಯೋಗ ಆಗಕತ್ತೀನಿ, ನೀ ಯಾರಿಗೋಸ್ಕರ ಬದುಕಾಕತ್ತಿ ಅಂತ ಒಂದು ಹಸು ಮನುಷ್ಯ ಪ್ರಶ್ನೆ ಕೇಳುತ್ತದ. ನಾವೆಲ್ಲ ಎದಕ್ಕೆ ಬದುಕಾಕತ್ತೇವಿ? ವ್ಯರ್ಥ ಜೀವನವನ್ನು ನಾವೆಲ್ಲರೂ ಸಹಿತ ಇವತ್ತಿನ ದಿವಸ ಹಾಳು ಮಾಡ್ಕೊಳ್ತಾ ಇದ್ದೇವೆ ನಮ್ಮ ಬದುಕನ್ನು.
ಒಣ್ಣು ಹೆಣ್ಣು ಮಣ್ಣಿಗಾಗಿ ಸತ್ತವರು ಕೋಟಿ, ಗುಹೇಶ್ವರ ನಿನಗಾಗಿ ಸತ್ತವರನ್ನು ನಾನೊಬ್ಬರನ್ನು ಕಾಣೆ ಅಂತ ಅಲ್ಲಮ ಪ್ರಭುದೇವರು ಹೇಳುತ್ತಾರೆ. ನಾವು ಬರೀ ಕೇವಲ ಎದಕ್ಕೆ ಬಡ್ದಾಡಕತ್ತೇವಂದ್ರೆ ಕೇವಲ ಒಣ್ಣು ಹೆಣ್ಣು ಮಣ್ಣು ಅಂತ ನಾವು ಇವತ್ತಿನ ದಿವಸ ಬಡ್ದಾಡಕಟ್ಬಿಟ್ಟೇವೆ. ನಿಜವಾದ ಸಂಪತ್ತಿನಿಂದ ನಾವೆಲ್ಲರೂ ಕೂಡ ಬೆನ್ನತ್ತಿ ನಮ್ಮ ಜೀವನವನ್ನು ಹಾಳು ಮಾಡ್ಕೊಳಕತ್ತೇವೆ ಹೊರತು ನಮ್ಮ ಸಂತಸವನ್ನು ನಾವೆಲ್ಲರೂ ಸಹಿತ ಇವತ್ತಿನ ದಿವಸ ಕಳ್ಕೊಳಕತ್ತೇವೆ. ಕೇವಲ ಸಂಪತ್ತಿನಿಂದ ಬೆನ್ನತ್ತಿ ಹೊರತು ಸಂತಸದಿಂದ ನಾವು ಯಾರು ಕೂಡ ಇವತ್ತಿನ ದಿವಸ ಬೆನ್ನತ್ತಿಲ್ಲ. ಯಾವುದು ಶಾಶ್ವತ ಯವ್ವ? ಯಾವುದು ನಾವು ಗಳಿಸಿರ್ತಕ್ಕಂಥ ಬಂಗಾರ ಶಾಶ್ವತ ಅದೇನು? ನಿಮಗೆಲ್ಲ ಹೇಳ್ತಿರ್ತೀನಿ ಅವಾಗವಾಗ, ಸತ್ತ ಮೇಲೆ ನಮ್ಮನ್ನ ಕುಣಿ ಒಳಗೆ ಏನು ಇಡ್ತಾರಲ್ಲ, ಇಟ್ಟಾಗ ಆ ಲಾಸ್ಟ್ ಒಬ್ಬ ಸ್ವಾಮಿ ಎಳೆದಿರ್ತಾನ, ಅವ ಒಂದು ಮಾತು ಹೇಳ್ತಿರ್ತಾನ. ಏನು ಹೇಳ್ತಿರ್ತಾನ? ಲಾಸ್ಟ್ ಮುಖ ನೋಡ್ಕೊಂಬಿಡ್ರಿ, ಲಾಸ್ಟ್ ಮುಖ ನೋಡ್ಕೊಂಬಿಡ್ರಿ ಅಂತ ಅಂತಿರ್ತಾನ. ಇಟ್ಟ ಜೀವನ ಎಟ್ಟು ನಶ್ವರ ಐತೆ ಅಂದ್ರೆ ಅವ ಲಾಸ್ಟ್ ಮುಖ ನೋಡ್ಕೊಂಬಿಡ್ರಿ ಅಂತ ಯಾಕೆ ಹೇಳ್ತಿರ್ತಾನಂದ್ರೆ, ಈಗ ಲಾಸ್ಟ್ ಮುಖ ನೋಡ್ರಿ ಅಂತ ಯಾಕೆ ಹೇಳಾಕತ್ತೀನಿ ಅಂದ್ರೆ, ಅಪ್ಪಿ ತಪ್ಪಿ ಕಿವ್ಯಾಗ ಕೊಳ್ಳಾಗ ಏನ್ರ ಬಂಗಾರ ಬಿಟ್ರೇನೋ ಲಾಸ್ಟ್ ಮುಖ ನೋಡ್ಕೊಂಬಿಡ್ರಿ ಅಂತಂತಿರ್ತಾನ ಅವ. ಇಟ್ಟು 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 ನಶ್ವರ ಅದೇವ ಜೀವನ. ಸತ್ತ ಮೇಲೆ ನಮಗೆ ಯಾರು ಏನೂ ಇಡಂಗಿಲ್ಲ. ನಾವು ಅದಕ್ಕೆ ಬಡ್ದಾಡಿ ಇವತ್ತಿನ ದಿವಸ ಯಾಕೆ ಸಾಯದಂತ ನಾನು ನಿಮಗೆಲ್ಲ ಪ್ರಶ್ನೆ ಕೇಳುತ್ತೇನೆ. ಅದಕ್ಕೋಸ್ಕರ ಚಂದ ಬದುಕು ಕೊಟ್ಟಾನ ಭಗವಂತ, ಚಂದ ಬದುಕು ಕೊಟ್ಟಾನ, ಸುಂದರವಾಗಿ ನಾವೆಲ್ಲರೂ ಕೂಡ ಬದುಕೋಣ. ನಾವು ಸಣ್ಣ ವಯಸ್ಸಿನೊಳಗೆ ಇವತ್ತಿನ ದಿವಸ ನಮ್ಮ ಬದುಕನ್ನು ಹಾಳು ಮಾಡ್ಕೊಳಕತ್ತೇವಿ. ದೊಡ್ಡವರು ಹೋತು, ಆದ್ರೆ ಸಣ್ಣ ವಯಸ್ಸಿನೊಳಗೆ ನಮ್ಮಂಥ ಯುವ ಸಮಾಜ ಏನದಲ್ಲ, ಯುವ ಸಮಾಜವೇ ಸ್ಟಾರ್ಟಿಂಗ್ ಜೀವನವನ್ನು ಇವತ್ತಿನ ದಿವಸ ಹಾಳು ಮಾಡ್ಕೊಳಕತ್ತಾರೆ. ಇವತ್ತು ಹೆಂಗೆ ಹಾಳು ಮಾಡ್ಕೊಳಕತ್ತಾರ, ನನಗೆ ಭಾಳ ದುಃಖ ನೋವು ಅನ್ನಿಸ್ತದ. ಒಬ್ಬ ತಾಯಿ ಬಂದು ನನ್ನ ಮುಂದೆ ಬಂದು ಕಣ್ಣೀರು ಹಾಕ್ತಾ ಹೇಳ್ತಾಳ, ಯಪ್ಪ ನನ್ನ ಗಂಡ ಬರೇ ಕುಡಿದು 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 ತೀರಿ ಹೋದ, ಬರೇ ಚಟ ಮಾಡಿ ಚಟಕ್ಕೇರಿದ ನನ್ನ ಗಂಡ, ನನ್ನ ಮಗನೂ ಸಹಿತ ಇವತ್ತು ಬರೇ ಚಟ ಮಾಡಾಕತ್ತಾನ. ಬರೇ ಅವನಿಗೆ ಖರ್ಚಿಗೆ ಚಟ ಮಾಡಕ್ಕೆ ನಾ ಅವ್ರ ಇವ್ರ ಮನೆಗೆ ಹೋಗಿ ಕೂಲಿ ಮಾಡಿ ಗಳಿಸಿರ್ತಕ್ಕಂಥ ದುಡ್ಡು ನಾ ಇಟ್ಕೊಂಡಿರ್ತೀನಿ, ಅದು ಸಹಿತ ನನಗೆ ಒಡೆದ ಕೇಸಿಂದ ಆ ರೊಕ್ಕ ಇಸ್ಕೊಳಕತ್ತಾನ ಅಂತ ಒಬ್ಬ ತಾಯಿ ಬಂದು ನಮ್ಮ ಮುಂದೆ ಹೇಳ್ತಾಳ. ಅಂದ್ರೆ ಅರ್ಥ ಮಾಡ್ಕೋರಿ, ಇವತ್ತಿನ ಯುವ ಸಮಾಜ ಎತ್ತ ಕಡೆ ಮುಖ ಮಾಡ್ಕೊಂಡು ಹೊಂಟದಂತಕ್ಕಂಥದ್ದು. ಕೇವಲ ಎಂಜಾಯ್ಮೆಂಟಿಗೋಸ್ಕರ ನಾವೆಲ್ಲ ಬದುಕಾಕತ್ತೇವೆ. ಇವತ್ತಿನ ಯುವ ಸಮಾಜ ಯಾಕೆ ಹಾಳಾಗ್ತಾ ಇದೆ ಅಂದ್ರೆ, ಇಷ್ಟ ಜೀವನದೊಳಗೆ ಅರ್ಥ ಮಾಡ್ಕೋರಿ, ಏನೀಗ ಟಿವಿಗಳು ಏನು ಇವು ಹೀರೋಗಳು ಅಂತ ಏನು ಬಂದವಲ್ಲ, ಅವ್ರು ನೋಡಿ ಇವತ್ತಿನ ಯುವ ಸಮಾಜ ಹಾಳು ಮಾಡ್ಕೊಳಕತ್ತದ. ಯುವಕರಿಗೆ ಒಂದ ಕಿವಿ ಮಾತು ಹೇಳೋದೇನತ್ತಂದ್ರ, ಓ ಯುವಕ, ಯಾರು ನಿನ್ನ ನಾಯಕ?
ರಾಜಕಾರಣಿ ನಿನ್ನ ನಾಯಕನೇ? ಅಲ್ಲ, ಅಲ್ಲ. ಬಿಗ್ ಸ್ಕ್ರೀನ್ ಮೇಲೆ ಬೀಡಿ ಸಿಗರೇಟ್ ಹಿಡ್ಕೊಂಬರವ್ ನಿನ್ನ ನಾಯಕನೇ? ಅಲ್ಲ, ಅಲ್ಲ. ನಿನಗ ಏನು ಬೆಟ್ಟಿಂಗ್ ಆಡಂತ ಕಲಿಸುವವನು ನಿನ್ನ ನಾಯಕನೇ? ಅಲ್ಲ, ಅಲ್ಲ. ಅಡ್ವರ್ಟೈಸ್ಮೆಂಟ್ನಾಗ ಬಂದ ಕಣ ಕಣದಲ್ಲೂ ಕೇಸರಿ ಹಾಕು ಅಂತ ಹೇಳುವವನು ನಿನ್ನ ನಾಯಕೇನ್? ಅಲ್ಲ, ಅಲ್ಲ. ನಿಜವಾದ ನಾಯಕ ಯಾರತ್ತಂದ್ರೆ ಸಿನಿಮಾದಲ್ಲಿ ನಟನೆ ಮಾಡುವಂಥ ಏನು ರೀಲ್ ಇರೋ ನಿನ್ನ ನಾಯಕನಲ್ಲ, ಏನು ನಿನ್ನ ಬೆಟ್ಟಿಂಗ್ ಆ್ಯಪ್ ಆಡಿಸುವಂಥ ಅವರು ನಿಜವಾದ ನಿನ್ನ ಹೀರೋಗಳಾಗುವುದಿಲ್ಲ. ನಿನ್ನ ನಿಜವಾದ ಹೀರೋ ಯಾರಾಗ್ತಾರತ್ತಂದ್ರೆ ನಿನ್ನ ಕಷ್ಟಪಟ್ಟು ನಿನ್ನ ಅಡ್ದಿರ್ತಕ್ಕಂಥ ತಂದೆ ತಾಯಿಗಳು ನಿನ್ನ ನಿಜವಾದ ಹೀರೋ. ನಿನಗೆ ಅಕ್ಷರ ಕಲಿಸಿರ್ತಕ್ಕಂಥ ಗುರುಗಳು ನಿನ್ನ ನಿಜವಾದ ಹೀರೋ. ನಿನಗೆ ಈ ಸಂವಿಧಾನವನ್ನು ರಚಿಸಿರ್ತಕ್ಕಂಥ ಅಂಬೇಡ್ಕರ್ದಂಥವ್ರು ನಿನ್ನ ನಿಜವಾದ ಹೀರೋ. ಕಾಯಕವೇ ನಿನ್ನ ನಾಯಕ ಅಂತ ಕಲಿಸಿಕೊಟ್ಟಿರ್ತಕ್ಕಂಥ ಬಸವಾದಿ ಶಿವಶರಣರು ನಿನ್ನ ಹೀರೋ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಗಡಿಯನ್ನು ನಿಂತು ಕಾಯ್ತಿರ್ತಕ್ಕಂಥ ಯೋಧರು, ಸೈನಿಕರು ನಿನ್ನ ಹೀರೋ. ಏನು ದೇಶದ ಬೆನ್ನೆಲುಬು ಆಗಿರ್ತಕ್ಕಂಥ ರೈತ ನಿನ್ನ ಹೀರೋ ಆಗಬೇಕು ಅಂದ್ರೆ ನಿನ್ನ ಜೀವನ ಉದ್ಧಾರ ಆಗ್ತದಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ನಾವು ಸಿನಿಮಾದಲ್ಲಿ ನಟನೆ ಮಾಡುವಂಥ ಏನು ರೀಲ್ ಹೀರೋಗಳನ್ನ ನಾವೆಲ್ಲರೂ ಹೀರೋ ಅಂತ ತಿಳ್ಕೊಂಡು ನಾವು ಇವತ್ತಿನ ದಿವಸ ಬದುಕಾಕತ್ತೆ. ಹಿಂಗಾದ್ರೆ ನಾವು ಯಾರು ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಒಳ್ಳೆಯ ಆದರ್ಶ ವ್ಯಕ್ತಿಗಳನ್ನ ನಮ್ಮ ಮಕ್ಕಳಿಗೆ ನಾವು ಸಣ್ಣವರಿದ್ದಾಗ ಏನು ಕಲಿಸ್ತೇವತ್ತಂದ್ರೆ, ಎ ಫಾರ್ ಏನಪ್ಪ, B for, C for, D for, ಇಲ್ಲಿಗೆ ಬಂದೈತೆ ನಮ್ಮ ಸಮಾಜ. ನಮ್ಮ ಮಕ್ಕಳಿಗೆ A for apple, B for ball, C for cat, D for dog ಕಲಸ್ರಿ, ಬೇಡ ಅನ್ನೋದಿಲ್ಲ. ಅದಕ್ಕಿಂತ ಪೂರ್ವದೊಳಗೆ ನಮ್ಮ ಮಕ್ಕಳಿಗೆ ಏನು ಕಲಿಸ್ಬೇಕಂದ್ರೆ A for Abdul Kalam, B for B R. Ambedkar, C for Channabasavanna, D for Doctor B R. Ambedkar ಅಂತಕ್ಕಂಥದ್ದು ಇಂಥವು ಕಲಿಸ್ಬೇಕು ನಮ್ಮ ಮಕ್ಕಳಿಗೆ. ನಾವು ಎ ಫಾರ್ ಆ್ಯಪಲ್ ಆಮೇಲೆ ಕಲಿಸ್ರಿ ನೀವೆಲ್ಲ, ಬೇಡ ಅನ್ನೋದಿಲ್ಲ. ಮಕ್ಕಳಿಗೆ ಸಣ್ಣವರಿದ್ದಾಗ ನೀವು ಒಳ್ಳೆ ಸಂಸ್ಕಾರ ಕೊಟ್ರೆ ಅವು ಮಕ್ಕಳು, ನೀವೆಲ್ಲ ಏನು ಮಾಡಾಕತ್ತೀರಿ, ಮಕ್ಕಳು ಚಂದ ಕಲೀಲಿ, ಚಂದ ಕಲೀಲಿ, ಚಂದ ಕಲೀಲಿ ಅಂತ ತಿಳ್ಕೊಂಡು ನಿಮ್ಮ ಮಕ್ಕಳನ್ನ ಒಯ್ದು ಎಲ್ಲಿ ಇಡಾಕತ್ತೀರಿ ಅಂದ್ರೆ ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ಡೊನೇಷನ್ ಕೊಟ್ಟು ಅವ್ರನ್ನ ಹಾಸ್ಟೆಲ್ಗೆ ನೀವು ಇಡಾಕತ್ತೀರಿ. ಅವರ ಮುಂದೆ ಚಂದ ಸಾಲಿ ಕಲಿತು ನಿಮ್ಮನ್ನ ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ಎಲ್ಲಿ ಇಡ್ತಾರೆ ಅಂದ್ರೆ ವೃದ್ಧಾಶ್ರಮದೊಳಗೆ ನಿಮ್ಮನ್ನೂ ಇಡ್ತಾರೆ ಅಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು ನೀವು. ಹಿಂಗೆ ನಡೆದಿರ್ತಕ್ಕಂಥ ಘಟನೆ ಹೇಳ್ತೀನಿ ನಿಮಗೆಲ್ಲ.
ಈಗ ಒಬ್ಬ ತಾಯಿ ಅವಂಗ ಸಣ್ಣವಿದ್ದಾಗ ಅವರ ತಂದೆ ತೀರ್ಕೋತಾನೆ. ತಾಯಿ ಒಬ್ಬಕ್ಕೆ ತನ್ನ ಮಗನನ್ನ ಭಾಳ ಮುದ್ದು ಮಾಡ್ಕೊಂಡು ಜೀವ ಮಾಡ್ಕೊಂಡು ಅವ ಒಟ್ಟ ಕಷ್ಟ ಅನುಭವಿಸ್ಬಾರ್ದು ಅಂತ ತಿಳ್ಕೊಂಡು ಭಾಳ ಕಷ್ಟಪಟ್ಟು ತಾಯಿ ಏನು ಮಾಡ್ತಾಳ, ಆ ಮಗಳಿಗೆ ಆ ಮಗನಿಗೆ ಚಂದ ಸಾಲಿ ಕಲಿಸ್ತಾಳೆ. ಮುಗೀತು, ಸೆವೆಂತ್ ಮುಗೀತು, ಟೆಂತ್ ಮುಗೀತು. ಟೆಂತ್ದೊಳಗೆ 90% ಮ್ಯಾಲೆ ಮಾಡಿದ. ಮುಂದೆ PUC ಕಲಿತ, PUCನೂ ಭಾಳ ಅದ್ಭುತವಾಗಿ ಸೈನ್ಸ್ ಕಲಿತ ಕೇಸಿಂದ ಅವನು ಏನು ಮಾಡಿದ, 90 ಅಬೋವ ಪರ್ಸೆಂಟೇಜ್ ಮಾಡಿದ. ಭಾರಿ ಶಾಣೆ ಆದ. ಶಾಣೆ ಆದಮೇಲೆ ಮುಂದೆ ಡಿಗ್ರಿ ಹೋದ. ಡಿಗ್ರಿಗೆ ಹೋದ್ಮೇಲೆ ಒಂದು ಸ್ವಲ್ಪ ವಯಸ್ಸಾತಂದ್ರೆ ಯುವಕರ ಮನಸ್ಸು ಚಂಚಲ ಮನಸ್ಸು, ಮಂಗ್ಯಾನ ಮನಸ್ಸು ಆದಂಗೆ ಆಗ್ತದೆ. ಅವನಿಗೇನಾತಂದ್ರೆ ಡಿಗ್ರಿ ಓದುವಂಥ ಸಂದರ್ಭದೊಳಗೆ ಒಂದು ಯುವತಿಯ ಮೇಲೆ ಪ್ರೀತಿ ಹುಟ್ಟಿತು. ಪ್ರೀತಿ ಹುಟ್ಟಿಕೇಸಿಂದ ಇಬ್ಬರು ಭಾಳ ಚಂದ ಪ್ರೀತಿ ಮಾಡಕತ್ರು. ಆ ಯುವಕ ಯುವತಿ ಇಬ್ಬರು ಚಂದ ಪ್ರೀತಿ ಮಾಡಕತ್ರು. ಪ್ರೀತಿ ಮಾಡಿದ ಮೇಲೆ ಆ ಹುಡುಗಿ ಯುವತಿ ಏನದಳಲ್ಲ, ಆ ಹುಡುಗನಿಗೆ ಕೇಳತ್ತಾಳ, ನೀ ಇಟ್ಟು ಚಂದ ನನ್ನ ಪ್ರೀತಿ ಮಾಡಕತ್ತಿಯಲ್ಲ, ನಾನು ನಿನ್ನ ಮುಂದೆ ಮದುವೆ ಆಗ್ಬೇಕಂತ ಮಾಡೀನಿ. ನಾನು ನಿನ್ನ ಮುಂದೆ ಚಂದ ಮದುವೆ ಆಗ್ಬೇಕಾಗಿತ್ತಂದ್ರೆ ಈ ಸತ ನನ್ನ ಬರ್ತಡೇ ಏನು ಬರ್ತದಲ್ಲ, ಬರ್ತಡೇಕ್ಕೆ ನಾ ಹೇಳಿದ ಗಿಫ್ಟ್.